ನಮಸ್ಕಾರ ವೀಕ್ಷಕರೇ, J B M ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳ್ಗೆ. ಇಂದಿನ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನ ಸ್ವಾಗತಿಸ್ತೇನೆ. ಇವತ್ತು ನಮ್ಮ ಜೊತೆ ಇದ್ದಾರೆ ಕರ್ನಾಟಕ ರಾಜ್ಯ ನ್ಯಾಯ ಸಾಮಾಜಿಕ ನ್ಯಾಯ ಹಿತರಕ್ಷಣಾ ಸಮಿತಿಯ ರಾಜ್ಯಾಧ್ಯಕ್ಷರಾದಂಥ ಚಂದ್ ಚನ್ನಬಸವರಾಜ್ ಮಲ್ಲಪ್ಪ ಕುಲಕರ್ಣಿ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಸರ್ ನಮಸ್ತೆ ಸರ್.
ಚನ್ನಬಸವರಾಜ್ ಅವರು ಇವತ್ತು ಒಂದು ವಿಶೇಷವಾಗಿ ನಮ್ಮ ಜೊತೆ ಇದ್ದಾರೆ. ಕಾರಣ ಏನಪ್ಪಾ ಅಂತಂದ್ರೆ, ಇತ್ತೀಚಿನ ದಿನಮಾನಗಳಲ್ಲಿ ರೈತರಿಗೆ ಆಗ್ತಾ ಇರುವಂತ ಕೆಲವೊಂದು ಅನ್ಯಾಯಗಳ ಬಗ್ಗೆ, ಅಂದ್ರೆ ಬೆಳೆ ಪರಿಹಾರ ಆಗಿರ್ಬೋದು, ಇನ್ನೂ ಹತ್ತು ಹಲವು ಸಮಸ್ಯೆಗಳ ಬಗ್ಗೆ ಒಂದು ವಿಶೇಷವಾದ ಸಂದರ್ಶನ ಮಾಡ್ಲಿಕ್ಕೆ ಅಂತ ನಮ್ಮ ಜೊತೆ ಇದ್ದಾರೆ. ಸರ್, ತಮ್ಮ ಪರಿಚಯವನ್ನು ಮಾಡ್ಕೊಳ್ಳಿ.
ಸರ್, ನಾನು ಕರ್ನಾಟಕ ರಾಜ್ಯ ಸಾಮಾಜಿಕ ನ್ಯಾಯ ಹಿತರಕ್ಷಣಾ ಸಂಘಟನೆ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಚನ್ನಬಸವರಾಜ್ ಕುಲಕರ್ಣಿ ಅಂತ. ಈಗಾಗಲೇ ತಾಲೂಕಿನಾದ್ಯಂತ ಹಾಗೂ ಬೆಳಗಾವಿ ಜಿಲ್ಲೆಯಾದ್ಯಂತ ಪ್ರವಾಹ ಸಂತ್ರಸ್ತರ ಹಿತರಕ್ಷಣಾ ಸಮಿತಿ ವತಿಯಿಂದ ನಾವು ಸಾಕಷ್ಟು ಹೋರಾಟವನ್ನು ಮಾಡಿ ಈ ಭಾಗದಲ್ಲಿರ್ತಕ್ಕಂಥ ಪ್ರವಾಹ ಸಂತ್ರಸ್ತರಿಗೆ ಒಂದು ನ್ಯಾಯವನ್ನ ಖಂಡಿತವಾಗ್ಲೂ ದೊರಕಿಸಿಕೊಟ್ಟಿದ್ದೀವಿ ಅಂತಂದು ಹೇಳ್ಬೋದಾಗ್ಯದ. ಅದ್ರ ಜೊತೆಗೆ ನಮ್ದೊಂದು ವಿಚಾರ ಏನಂತಂದ್ರ, ರಾಮದುರ್ಗ ತಾಲೂಕಿನೊಳಗ ಆಗಿರ್ತಕ್ಕಂಥ ಸಮಸ್ಯೆಗಳನ್ನ ಅವರಿಗೆ ಸ್ಪಂದಿಸಿ ಅವುಗಳಿಗೆ ಪರಿಹಾರ ಕೊಡಿಸುವ ನಿಟ್ಟಿನೊಳಗ ಒಂದು ಸಾಮಾಜಿಕ ಕಾರ್ಯವನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ ಸರ್.
ಸರ್, ಇವಾಗ ಪ್ರಮುಖವಾಗಿ ಸಮಸ್ಯೆಗಳಂತಂದ್ರೆ ಇವಾಗ ಏನಂದ್ರೆ, ಮೊದಲೇ ಈ ಸತಿ ಬರಗಾಲ ಜಾಸ್ತಿ ಬಂತು, ಮಳೆ ಆಗ್ಲಿಲ್ಲ, ಸರಿಯಾಗಿ ಮಳೆ ಆಗ್ಲಿಲ್ಲ.
ಹೌದು ಸರ್.
ಈ ಇಡೀ ಎರಡ್ನೂರ ಇಪ್ಪತ್ತ ಮೂರು ತಾಲೂಕುಗಳ ಎರಡ್ನೂರ ಮೂವತ್ತು ತಾಲೂಕುಗಳು ಏನಿವೆ ನಮ್ಮ ರಾಜ್ಯಾದ್ಯಂತ, ಇದರಲ್ಲಿ ಅತ್ಯಂತ ಹಿಂದುಳಿದ ತಾಲೂಕು ಅಂತಾನೆ ಹೇಳ್ಬೋದು ರಾಮದುರ್ಗ ತಾಲೂಕನ್ನ.
ಹೌದು
ಈ ಒಂದು ರಾಮದುರ್ಗ ತಾಲೂಕನ್ನ ಬರಪೀಡಿತ ಪ್ರದೇಶ ಅಂತ ಕೂಡ ಘೋಷಣೆ ಮಾಡಿದ್ರು. ಸರ್ಕಾರ ಯಾವ ರೀತಿಯಾಗಿ ರೈತರಿಗೆ ಸ್ಪಂದನೆ ಮಾಡ್ತಾ ಇದೆ ನಮ್ಮ ರಾಮದುರ್ಗ ತಾಲೂಕಿನಲ್ಲಿ?
ಸರ್, ಈಗಾಗಲೇ ಘೋಷಣೆ ಮಾಡಿರ್ತಕ್ಕಂಥ ತಾಲೂಕಿನೊಳಗ ರಾಮದುರ್ಗ ತಾಲೂಕು ಐತಿ ಅನ್ನೋಂಥ ವಿಷಯ ಕೇಳಿ ನಾವೆಲ್ಲ ಖುಷಿ ಪಟ್ಟಿದ್ದೀವಿ ಸರ್. ಬರ ತಾಲೂಕು ಅಂತಂದು ಘೋಷಣೆ ಆದ ಮೇಲೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಬರ ಪರಿಹಾರದ ನಿರೀಕ್ಷೆಯೊಳಗ ಇಡೀ ತಾಲೂಕಿನ ರೈತರು ಕೂಡ ನಾವೆಲ್ಲ ಮತ್ತು ಒಳ್ಳೆ ಇಡೀ ತಾಲೂಕಿನ ರೈತರು ನಿರೀಕ್ಷೆಯೊಳಗಿದ್ರು. ಈಗ ಏನಾಗ್ಲಿಕ್ಕತ್ತೈತೆ ಅಂತಂದ್ರ, ತಾಲೂಕಿನೊಳಗ ಬರ ಪರಿಹಾರ ಸರಿಯಾಗಿ ಜಮಾ ಆಗ್ತಾ ಇಲ್ಲ ಅಂತಕ್ಕಂಥದ್ದು ನಮ್ದೊಂದು ಆರೋಪ. ಯಾಕಂತಂದ್ರ ಈಗಾಗಲೇ ಕೆಲವೊಂದಿಷ್ಟು ಜನ ಬೆರಳೆಣಿಕೆಯಷ್ಟು ರೈತರಿಗೆ ಎರಡು ಹೆಕ್ಟೇರಿಗೆ ಸಂಬಂಧಪಟ್ಟ ಹಾಗೆ ಇಪ್ಪತ್ಮೂರು ಸಾವಿರದವರೆಗೆ ಕನಿಷ್ಠವಾಗಿರ್ಬೋದು ಅಥವಾ ಗರಿಷ್ಠವಾಗಿರ್ಬೋದು ಜಮಾ ಆಗ್ತದ. ಆದ್ರೆ ಮುಂದುವರೆದಿರ್ತಕ್ಕಂಥ ಕೆಲವೊಂದಿಷ್ಟು ಜನ ರೈತರಿಗೆ ಎರಡು ಸಾವಿರ ಮೂರು ಸಾವಿರ ತಮಗೆ ಯಾವ ರೀತಿ ಬೇಕೋ ಆ ರೀತಿಯಾದಂಥ ಪರಿಹಾರದ ವಿಲೇವಾರಿ ಮಾಡಿದಾರ ಅಂತ ನಾ ಇಲ್ಲಿ ಹೇಳ್ಬೋದಾಗಿದೆ ಸರ್. ಇನ್ನೊಂದು ವಿಚಾರ ತಮ್ಮ ಗಮನಕ್ಕೆ, ಇವತ್ತು ಬರ ಪರಿಹಾರ ಘೋಷಣೆ ಮಾಡಿರ್ತಕ್ಕಂಥ ಸಂದರ್ಭದೊಳಗ ಈ ಬರ ಬಿದ್ದಿರತಕ್ಕಂಥದ್ದು ಒಂದಾಗ್ಯದ, ಬರದ ಮೇಲೆ ಇವತ್ತು ಪರಿಹಾರ ಬರದೇ ಇರೋದು ಕೂಡ ರೈತರಿಗೆ ಒಂದು ಬರೆ ಎಳೆದಂತ ಸಂದರ್ಭ ಆಗೈತಿ ಅಂತ ನಾ ಇಲ್ಲಿ ಹೇಳ್ತೇನೆ ಸರ್ ತಮ್ಗೆ.
ಇವಾಗ ರೈತರಿಗೆ ಬರ ಪರಿಹಾರ ಸಿಕ್ಕಿಲ್ಲ ಅಂತ ನೀವು ಹೇಳ್ತಾ ಇದ್ದೀರ.
ಹಾ ಸರ್,
ಇದು ನಿಜವಾಗ್ಲೂ ಯಾರು ರೈತರಿಗೆ ಅಂದ್ರೆ ನಿಜವಾಗ್ಲೂ ಅವಶ್ಯಕತೆ ಇರುವಂತ ರೈತರಿಗೆ, ಅಂದ್ರೆ ಬರ ಪರಿಹಾರ ಬೇಕಾಗಂತ ರೈತರಿಗೆ ಸಿಕ್ಕಿಲ್ಲ ಅಂತ ನೀವು ಒಂದು ಆರೋಪ ಮಾಡ್ತಾ ಇದ್ದೀರಾ.
ಹೌದು
ಇದು ಯಾರ ಹೊಣೆ? ಇದಕ್ಕೆ ನೇರವಾಗಿ ಯಾರ ಹೊಣೆ? ಇದನ್ನ ಯಾರು ಸರಿದೂಗಿಸ್ಬೇಕು?
ಸರ್. ಇದಕ್ಕೆ ನೇರವಾಗಿ ತಾಲೂಕು ಆಡಳಿತ ಹೊಣೆಗಾರ ಆಗ್ತೈತಿ ಸರ್. ತಾಲೂಕು ಆಡಳಿತದಲ್ಲಿರ್ತಕ್ಕಂಥ ಮಾನ್ಯ ತಹಸೀಲ್ದಾರ್ ಅವರ ನೇತೃತ್ವದೊಳಗ ಬರ ಪರಿಶೀಲನಾ ಸಮಿತಿ ಇರ್ಬೋದು, ಬರ ಅಧ್ಯಯನ ವರದಿ ಇರ್ಬೋದು, ಇವತ್ತು ವಿಲೇಜ್ ಅಕೌಂಟ್ಗಳ ಇದರೊಳಗ ಸಮ್ಮುಖದೊಳಗ ನಡೀತದ ಸರ್. ಆ ವಿಲೇಜ್ ಅಕೌಂಟ್ಗಳು ಕೊಟ್ಟಿರ್ತಕ್ಕಂಥ ಮಾಹಿತಿಯನ್ನ ಮಾನ್ಯ ತಹಸೀಲ್ದಾರ್ ಸಾಹೇಬರು ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ಇದಕ್ಕೆ ತಂದಾಗ ಆ ಬರ ಇದು ಬರ ಪರಿಹಾರದ ಒಂದು ವಿಲೇವಾರಿ ಆಗ್ಯದ ಅಂತಕ್ಕಂಥ ಒಂದು ಮಾಹಿತಿ ಸರ್. ಈ ಸಂದರ್ಭದೊಳಗ ಮಾಡಬೇಕಾದಂತ ಕೆಲಸವನ್ನ ನೀಟಾಗಿ ಮಾಡಿಲ್ಲ ಅನ್ನೋದ್ರ ಜೊತೆಗೆ ಆಗ್ಬೇಕಾದ ಕೆಲಸ ಸರಿಯಾಗಿ ಆಗಿಲ್ಲ ಸರ್. ಕೆಲವೊಂದಿಷ್ಟು ಸಿದ್ಧ ಉತ್ತರಗಳನ್ನ ನಾವೀಗಾಗಲೇ ಮಾನ್ಯ ತಹಸೀಲ್ದಾರ್ ಅವರು ರಾಮದುರ್ಗದಾಗಿರ್ತಕ್ಕಂಥ ಮಾನ್ಯ ತಹಸೀಲ್ದಾರ್ ಸಾಹೇಬ್ರನ್ನ ನಾವು ಭೇಟಿಯಾದ್ವಿ ಸರ್. ಅವ್ರು ಕೆಲವೊಂದಿಷ್ಟು ಸಿದ್ಧ ಉತ್ತರಗಳನ್ನ ಹೇಳ್ತಾ ಇದ್ದಾರೆ ಸರ್. ಸರ್ ಅವ್ರದ್ದು ಎಫ್ ಐ ಡಿ ಇರಾಕಿಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್. ಎಫ್ ಐ ಡಿ ಇರಾಕಿಲ್ಲ ಅಂತಂದ್ರು ಸರ್, ಎಫ್ ಐ ಡಿ ಇದೆ ಸರ್ ಅಂತ ಹೇಳಿದ್ವಿ ಸರ್. ಅವ್ರದ್ದು ಬ್ಯಾಂಕ್ ಅಕೌಂಟಿಗೆ ಆಧಾರ್ ಲಿಂಕ್ ಇರಾಕಿಲ್ಲ ಸರ್ ಅಂತ ಹೇಳಿದ್ರು ಸರ್. ಅದು ಕೂಡ ಇದೆ ಸರ್, ಬ್ಯಾಂಕ್ ಅಕೌಂಟಿಗೆ ಆಧಾರ್ ಲಿಂಕ್ ಇದೆ ಅಂತ ಸರ್. ಮತ್ತೆ ಏನ್ ಸಮಸ್ಯೆ ಸರ್ ಆಗಿದೆ ಅಂತ, ಇಲ್ಲ ಸರ್ ಇನ್ನೊಂದ್ ಎರಡ್ ಮೂರು ದಿನದಲ್ಲಿ ಆಗ್ಬೋದು ಸರ್, ಇನ್ನೊಂದ್ ಎರಡ್ ಮೂರು ದಿನದಲ್ಲಿ ಆಗ್ಬೋದು ಅಂತ ಅನ್ನುವಂಥ ವಿಷಯ ಇತ್ತಂದ್ರೆ ಆ ಸೈಟ್ ಒಳಗ ನಾವೇನಾದ್ರೂ ಎಂಟ್ರಿ ಮಾಡಿದ್ರೆ ಡಾಟಾ not fund ಅಂತ ಬರ್ತಾ ಇದೆ ಸರ್. ಇದಕ್ಕೆ ಉತ್ತರ ಏನ್ ಸರ್ ನಿಮ್ಮ ಹತ್ರ ಅಂತ ಕೇಳಿದ್ರೆ ಅದಕ್ಕೆ ಉತ್ತರ ಇಲ್ಲ ಸರ್ ಅಂತ ಹೇಳ್ತಾ ಇದ್ದಾರೆ ಸರ್. ಅಂದ್ರೆ ಎಂಟ್ರಿ ಮಾಡಿದ್ರೆ ತಾನೇ ಅಲ್ಲಿ ಡಾಟಾ ಬರೋದು ಮತ್ತು ಒಳ್ಳೆ ರೈತನಿಗೆ ಪರಿಹಾರ ಸಿಗೋದು. ಇದ್ರ ಜೊತೆಗೆ ಇನ್ನೂ ಕೆಲವೊಂದಿಷ್ಟು ನನ್ನ ಹತ್ರ ಈಗಾಗಲೇ ನಾನು ಮಾನ್ಯ ಜಿಲ್ಲಾಧಿಕಾರಿಗಳವರ ಕಚೇರಿಯೊಳಗೆ ಕೆಲವೊಂದಿಷ್ಟು ತಗೊಂಡಿದ್ದೀನಿ. ಪೇಜ್ ಒನ್ ದಿಂದ ಪೇಜ್ ನೈನ್ ದವರೆಗೇನು ಇವರು ಬರ ಪರಿಹಾರದ ಒಂದು ಪರಿಹಾರನ ವಿಲೇವಾರಿ ಮಾಡ್ತಾ ಇದ್ದಾರೆ ಸರ್. ಆ ಪೇಜ್ ಒನ್ ದಿಂದ ಪೇಜ್ ನೈನ್ ದವರೆಗೆ ಇರ್ತಕ್ಕಂಥ ಆ, ರೈತರಿಗೆ ಯಾವ್ಯಾವ ರೀತಿಯಾಗಿ ಜಮಾ ಆಗ್ತದ ಅಂತಕ್ಕಂಥದ್ದು ಕೂಡ ಅದರೊಳಗೆ ನಾವು ನೋಡಬಹುದಾಗಿದೆ ಸರ್.
ಇವಾಗ ನೀವು ಹೇಳ್ತಾ ಇದ್ರೆ ಹಾಗಾದ್ರೆ ಸಿಸ್ಟಮ್ ಅಲ್ಲಿ ಯಾವುದು ಒಂದು ನಿಮ್ಮ ಮಾಹಿತಿ ಏನಿರುತ್ತೆ, ಪ್ರತಿಯೊಬ್ಬ ರೈತರ ಮಾಹಿತಿ, ಇವಾಗ ನೀವು ಹೇಳಿದ್ರಿ F I D number, account number, ಇದು ಯಾವುದು ಪಾರದರ್ಶಕತೆ ಇಲ್ಲ.
ಹಾ ಸರ್, ಖಂಡಿತವಾಗ್ಲೂ ಇಲ್ಲ ಸರ್. ನಾ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ ಇವತ್ತು ಕಿಸಾನ್ ಸಮ್ಮಾನ್ ಯೋಜನೆ ಸರಿಯಾಗಿ ನಡೀತಾ ಇದೆ. ಕಿಸಾನ್ ಸಮ್ಮಾನ್ ಯೋಜನೆಗೂ ಕೂಡ ಎಫ್ ಐ ಡಿ ಬೇಕಾಗ್ತದೆ, ಕಿಸಾನ್ ಸಮ್ಮಾನ್ ಯೋಜನೆಗೂ ಕೂಡ ಆಧಾರ್ ಲಿಂಕ್ಡ್ ಬೇಸ್ಡ್ ಕಾರ್ಡ್ ಬೇಕಾಗ್ತದೆ, ಬ್ಯಾಂಕ್ ಅಕೌಂಟ್ ಬೇಕಾಗ್ತದೆ ಸರ್. ಆ ಸಂದರ್ಭದೊಳಗೆ ಎಲ್ಲವೂ ಕೂಡ ಸರಿಯಾಗಿ ನಡೀತದ. ಆದ್ರ ಇಲ್ಲಿ ಬರ ಪರಿಹಾರದೊಳಗೆ ಮಾತ್ರ ಇವರು ಈ ಸಿದ್ಧ ಉತ್ತರವನ್ನ ಹೇಳ್ತಾ ಇದಾರೆ ಅಂತಂದ್ರ ಈ ಉತ್ತರವನ್ನ ಕೇಳ್ಕೊಂಡು ನಾವು ಸಮಾಧಾನ ಆಗ್ಲಿಕ್ಕೆ ತಯಾರಿಲ್ಲ ಸರ್.
ಕಿಸಾನ್ ಸಮ್ಮಾನ್ ಯೋಜನೆ ಅಡಿಯಲ್ಲಿ ಎಷ್ಟು ಜಮಾ ಆಗ್ತದೆ ಸರ್ ಒಬ್ಬೊಬ್ಬ ರೈತ?
ಸರ್, ಈ ಕಿಸಾನ್ ಸಮ್ಮಾನ ಯೋಜನೆಯೊಳಗ ಪ್ರತಿ ರೈತರಿಗೂ ಕೂಡ ಎರಡ್ ಸಾವಿರ ರೂಪಾಯಿ ಹಣ ಜಮಾ ಏನಾಗ್ತಾ ಇದೆ ಸರ್, ಇದು ಸರಿಯಾಗಿನೇ ಆಗ್ತಾ ಇದೆ ಸರ್. ಆದ್ರೆ ಬರ ಪರಿಹಾರಕ್ಕೆ ಸಂಬಂಧಪಟ್ಟಂಗ ಬಂತು ಅಂತಂದ್ರೆ ಅಲ್ಲಿ ಅವ್ರಿಗೆ ಆಗ್ತಾ ಇಲ್ಲ.
ಸೇಮ್ ಡೇಟಾ ಎರಡಕ್ಕೂ ಬೇಕಾಗಿರೋ ಮಾಹಿತಿ ಸೇಮ್.
ಹೌದು ಸರ್, ಬರ ಪರಿಹಾರಕ್ಕಾದ್ರೂ
ಕಿಸಾನ್ ಸಮ್ಮಾನಕ್ಕಾಗ್ಬೋದು, ಬರ ಪರಿಹಾರಕ್ಕಾಗ್ಬೋದು, ಎರಡಕ್ಕೂ ಒಂದೇ ಮಾಹಿತಿ ರೈತರದ್ದು ಬೇಕು.
ಹೌದು ಸರ್
ಆದ್ರೆ ಅದು ಕರೆಕ್ಟಾಗಿ ಆಗುತ್ತೆ, ಇದು ಕರೆಕ್ಟಾಗಿ ಆಗ್ತಾ ಇಲ್ಲ.
ಆಗ್ತಾ ಇಲ್ಲ ಸರ್.
ಅಂದ್ರೆ ಇದು ನೇರವಾಗಿ ವಿಲೇಜ್ ಅಕೌಂಟೆಂಟ್ಗಳ ಒಂದು ಇಲ್ಲಿ ವೈಫಲ್ಯ ಎದ್ದು ಕಾಣ್ತಾ ಇದೆ.
ನಿಜವಾಗ್ಲೂ ಸರ್ ಇದು ವಿಲೇಜ್ ಅಕೌಂಟ್ಗಳ ವೈಫಲ್ಯ ಅಂತ ನಾವು ಹೇಳ್ಬೋದಾಗಿದೆ ಸರ್. ಯಾಕಂತಂದ್ರೆ ಸರ್ ಇನ್ನೊಂದು ವಿಷಯವನ್ನು ತಮ್ಮ ಹತ್ರ ನಾವು ಕೂಲಂಕುಷವಾಗಿ ಚರ್ಚೆ ಮಾಡ್ಬೇಕಂತೀನಿ. ಇವತ್ತು ಈ ರಾಮದುರ್ಗ ತಾಲೂಕಿನೊಳಗೆ ಆಗಿರ್ತಕ್ಕಂಥ ಕಂದಾಯ ಇಲಾಖೆಗಳು ಕೆಲವೊಂದಿಷ್ಟು ಲೋಪದೋಷಗಳ ಬಗ್ಗೆ, ಇವತ್ತು ಶಿವಮೂರ್ತೇಶ್ವರ ಮಠದೊಳಗೆ ಇರ್ತಕ್ಕಂಥ ಒಂದು ಸಾಕಷ್ಟು ಕೋಲೆಗಳೊಳಗ ಎಲ್ಲ ಸರ್ಕಲ್ಗಳು ಅಲ್ಲಿ ಬಿಡಾರ ಹುಡ್ಕೊಂಡ್ ಕೂತಿದ್ದಾರೆ. ತಮ್ಮ ತಮ್ಮ ಹೋಬಳಿ ಯಾವುದು, ತಮ್ಮ ತಮ್ಮ ಹೋಬಳಿಯೊಳಗೆ ಕೆಲಸ ಮಾಡತಕ್ಕಂಥ ಕರ್ತವ್ಯವನ್ನ ಮಾಡಬೇಕಾದ ಅನಿವಾರ್ಯತೆ ಐತಿ, ಅಗತ್ಯತೆ ಐತಿ ಅಂತ ನಾವು ಈಗಾಗಲೇ ಕೂಡ ಮನವಿ ಮಾಡಿದ್ದೀವಿ ಸರ್ ಅವ್ರಿಗೆ. ಇವತ್ತು ಅವ್ರು ತಮ್ಮ ತಮ್ಮ ಹೋಬಳಿ ಒಳಗೆ ಹೋಗಿ ನಿಂತರು ಅಂತಂದ್ರೆ ಅಲ್ಲಿರ್ತಕ್ಕಂಥ ವಿಲೇಜ್ ಅಕೌಂಟ್ಗಳು ಸರಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೋ ಇಲ್ವೋ ಅದು ಕೂಡ ಗೊತ್ತಾಗ್ತದೆ. ಇದ್ರ ಜೊತೆಗೆ ಬರ ಸಮೀಕ್ಷೆಗೆ ಅಂತಂದು ಪ್ರತಿ ವರ್ಷನೂ ಕೂಡ ಸರ್ ನಾವೇನೀಗ ಪ್ರವಾಹ ಸಂದರ್ಭದೊಳಗ ಪ್ರವಾಹದಿಂದ ಉಂಟಾಗಿರ್ತಕ್ಕಂಥ ಬೆಳೆ ಹಾನಿ ಸಂಬಂಧ ನಾವು ಕೆಲವೊಂದಿಷ್ಟು ಜನರನ್ನ ನೋಡಿದಾಗ ಕೃಷಿ ಇಲಾಖೆ ಮತ್ತು ಕಂದಾಯ ಇಲಾಖೆ ಜಂಟಿಯಾಗಿ ಅಲ್ಲಿ ಸರ್ವೆ ಕಾರ್ಯವನ್ನ ಮಾಡ್ತಾ ಇತ್ತು ಸರ್. ಈ ಸಾರಿ ಕೇವಲ ಕಂದಾಯ ಇಲಾಖೆಯವರು ಬಂದು ಸರ್ವೆಯನ್ನು ಮಾಡತಕ್ಕಂಥ ಒಂದು ಪ್ರೊಸೀಜರ್ ಬಂತು. ಇವರು ಯಾವ ರೀತಿ ಮಾಡಿದ್ರು ಅನ್ನೋದು ನಮ್ಗೆ ಗೊತ್ತಿಲ್ಲ ಸರ್. ಆದ್ರೆ ಆ ಸಂದರ್ಭದೊಳಗೆ ನಿಜವಾಗ್ಲೂ ಕೂಡ ರೈತರ ಹೊಲಗಳಿಗೆ ಭೇಟಿ ನೀಡಿ ಅಲ್ಲಿ ಬರ ಪರಿಹಾರಕ್ಕೆ ಸಂಬಂಧಪಟ್ಟಂಗ ನೋಡಿದ್ರು ಅಂದ್ರೆ ಅವ್ರಿಗೆ ನಿಜವಾದ ವಸ್ತುಸ್ಥಿತಿ ತಿಳಿತಿತ್ತು ಸರ್, ಮತ್ತು ಸರಿಯಾದಂತ ಒಂದು ಪರಿಹಾರ ಅವ್ರಿಗೆ ಸಿಗ್ತಿತ್ತು ಅನ್ನೋದು ನಮ್ದೊಂದು ವಿಷಯ ಸರ್.
ಅಂದ್ರೆ ಕಂದಾಯ ಇಲಾಖೆಯವರು ತಮ್ಮ ಕರ್ತವ್ಯವನ್ನ ಆ, ಸಾಮಾಜಿಕ ನ್ಯಾಯಯುತವಾಗಿ ಮಾಡಿಲ್ಲ.
ಮಾಡ್ತಾ ಇಲ್ಲ ಸರ್
ಅವರು ಏನೋ ಒಂದು ಆಫೀಸಲ್ಲಿ ಕೂತ್ಕೊಂಡು, ಅದೇ ನೀವು ಹೇಳಿದ್ರಲ್ಲ ಇವಾಗ ಇವಾಗ ಉದಾಹರಣೆಗೆ ಎಲ್ಲ ಶಿವಮೂರ್ತೇಶ್ವರ ಮಠದ ಕೋಲೆಗಳಲ್ಲಿ ಎಲ್ಲ ಅವರವರ ಆಫೀಸ್ಗಳು ಮಾಡ್ಕೊಂಡು ಅಲ್ಲಿರ್ತಾರೆ.
ಇವತ್ತಿಗೆ.
ಆದ್ರೆ ನಿಜವಾಗ್ಲೂ ಅವರು ಇರ್ಬೇಕಾಗಿದ್ದು ಅವ್ರವ್ರ ಹೋಬಳಿ ಮಟ್ಟ, ಸರ್ಕಲ್ ಅವರು ಹೋಬಳಿ ಮಟ್ಟದಲ್ಲಿ, ಇವಾಗ ವಿಲೇಜ್ ಅಕೌಂಟೆಂಟ್ಗಳು ಅವರು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಅವರು ಇದ್ದು ಅವ್ರ ಕರ್ತವ್ಯವನ್ನ ನಿರ್ವಹಿಸಬೇಕು.
ಹೌದು ಸರ್, ಹೌದು ಸರ್, ಹೌದು ಸರ್.
ಇವಾಗ ಸರ್ಕಲ್ಗಳು ಇಲ್ಲಿರ್ತಾರೆ, ಅಟ್ಲೀಸ್ಟ್ ವಿಲೇಜ್ ಅಕೌಂಟೆಂಟ್ಗಳಾದ್ರೂ ವಿಲೇಜ್ಗಳಿಗೆ ಭೇಟಿ ಕೊಡ್ತಾರ.
ಸರ್ ಈಗ ಬಂದಿರೋ ಸಮಸ್ಯೆ ಏನಂತಂದ್ರೆ ಸರ್, ಈಗ ಸದ್ಯದ ಮಟ್ಟಿಗೆ ಈ ಸರ್ಕಲ್ಗಳಂತ ನಾವೇನ್ ಕರಿತಿದಿಲ್ಲ ಸರ್, ಸರ್ಕಲ್ಗಳೆಲ್ಲ ಬಂದು ರಾಮದುರ್ಗದೊಳಗೆ ಕೂಡುದ್ರಿಂದ ಕೆಲವೊಂದಿಷ್ಟು ಕಾರ್ಯಗಳಿಗೆ ಬಹಳಷ್ಟು ವ್ಯತಿರಿಕ್ತ ಪರಿಣಾಮ ಆಗ್ತದೆ. ಈಗ ನಾ ಈ ವಿಷಯವನ್ನ ನಾ ಪ್ರಸ್ತಾಪಿದ್ದೇನೆ ಸರ್ ತಹಸೀಲ್ದಾರ್ ಅವ್ರ ಹತ್ರ, ಮಾನ್ಯ ತಹಸೀಲ್ದಾರ್ ಸಾಹೇಬ್ರ ಹತ್ರ ಈ ವಿಷಯವನ್ನ ನಿವೇದನೆ ಮಾಡ್ಕೊಂಡಿದ್ದೇನೆ. ಯಾಕಂತಂದ್ರೆ ನಾವು ಇವತ್ತು ಸೊರೆಬಾನ್ ಹೋಬಳಿನ ಅಂತಿರ್ಲಿ, ಚಂದ್ರಿಗೆ ಹೋಬಳಿನ ಅಂತಿರ್ಲಿ, ಕಡಕೋಳ ಹೋಬಳಿನ ಅಂತಿರ್ಲಿ, ಆ ಹೋಬಳಿಯಿಂದ ಒಬ್ಬ ರೈತ ರಾಮದುರ್ಗಕ್ಕೆ ಬರಬೇಕಾದ್ರೆ ಯಾವ ರೀತಿಯಾದಂಥ ತೊಂದರೆ ಆಗ್ತೈತಿ, ಬಂದ ಮೇಲೆ ಅವ್ರು ಇವ್ರ ಕೈಗೆ ಸಿಗ್ಬೇಕು, ಅದೆಲ್ಲವನ್ನು ಆಗ್ತಕ್ಕಂಥ ಕೆಲಸ ಏನಿದ್ರ ಒಂದು ದಿನಕ್ಕೆ ಆಗ್ಬೇಕಾದ ಕೆಲಸ ಸುಮಾರು ಎರಡು ಮೂರು ದಿನ ಹಿಡಿತದ. ದಯಮಾಡಿ ಆಯಾ ಹೋಬಳಿ ಮಟ್ಟದೊಳಗ ಅವ್ರನ್ನ ಇರುವಂತ ಕಾರ್ಯವನ್ನು ಮಾಡಬೇಕು ಅಂತ ನಾವು ಅವ್ರಿಗೆ ಮನವಿ ಮಾಡಿದೀವಿ ಸರ್. ಆದ್ರ ತಲಾಟೆಗಳು ತಮ್ಮ ತಮ್ಮ ಹೋಬಳಿ ಮಟ್ಟಕ್ಕೆ ಹೋಗ್ತಿದ್ದಾರೆ ಸರ್, ತಮ್ಮ ತಮ್ಮ ಗ್ರಾಮ ಪಂಚಾಯತಿ ಮಟ್ಟದೊಳಗಿರ್ಬೋದು, ಅಲ್ಲಿರ್ತಕ್ಕಂಥವುಗಳನ್ನ ತಾವು ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರ ಈ ಸರ್ಕಲ್ಗಳ ಒಂದು ಕಾರ್ಯ ಏನದ ಅಲ್ಲ ಸರ್, ಕೇವಲ ಶಿವಮೂರ್ತೇಶ್ವರ ಮಠದ ಆವರಣಕ್ಕೆ ಮಾತ್ರ ಸೀಮಿತ ಆಗೈತೆ ಅಂತ ಹೇಳ್ಬೋದು ಸರ್.
ಇಷ್ಟು ನಮ್ಮ ಚನ್ನಬಸವರಾಜ್ ಅವರ ಒಂದು ರೈತರ ಬಗ್ಗೆ ಅವರು ಎಳೆ ಎಳೆಯಾಗಿ ಅವರ ಸಮಸ್ಯೆಗಳನ್ನ ಹೇಳ್ತಾ ಇದ್ದಾರೆ. ದಯವಿಟ್ಟು ಸಂಬಂಧಪಟ್ಟ ಕಂದಾಯ ಇಲಾಖೆ ಅಧಿಕಾರಿಗಳು ಇನ್ನಾದರೂ ಎಚ್ಚೆತ್ತುಕೊಂಡು ತಮ್ಮ ಕರ್ತವ್ಯ ಅಂದ್ರೆ ತಮಗೆ ನಿಗದಿ ಆಗಿರುವಕ್ಕಂತ ಒಂದು ಹೋಬಳಿಗೆ ಹೋಗಿ ರೈತರ ಸಂಕಷ್ಟಗಳನ್ನ ಆಲಿಸಿ ಆದಷ್ಟು ತ್ವರಿತ ಅಂದ್ರೆ ಯುದ್ಧೋಪಾದ ರೀತಿಯಲ್ಲಿ ರೈತರ ಸಮಸ್ಯೆಗಳನ್ನ ಬಗೆಹರಿಸಿ ಅಂತ ನಾವು ಕೇಳ್ಕೊತೀವಿ. ಅದೇ ರೀತಿ ಯಾಕಂದ್ರೆ ರೈತ ರಾಷ್ಟ್ರ, ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ. ಆ ಬೆನ್ನನ್ನ ಗಟ್ಟಿಯಾಗಿ ಮಾಡುವಂತ ಕೆಲಸ ಕಂದಾಯ ಇಲಾಖೆಯವ್ರ ಮೇಲಿದೆ. ದಯವಿಟ್ಟು ರೈತರ ಕಷ್ಟಗಳಿಗೆ ಸ್ಪಂದಿಸಿ ಅವರಿಗೆ ಬರ್ತಕ್ಕಂಥ ಬೆಳೆ ಪರಿಹಾರ ಆಗಿರ್ಬೋದು. ಇವಾಗ ಇನ್ನೊಂದಷ್ಟು ಆರೋಪಗಳನ್ನ ಮಾಡಿದ್ರು ನಮ್ಮ ಚನ್ನಬಸವರಾಜ್ ಅವರು. ಏನಂತಂದ್ರೆ ಪ್ರವಾಹ ಬಂದು ಆಲ್ರೆಡಿ ಐದು ವರ್ಷ ಆಗೋಯ್ತು, ಪ್ರವಾಹ ಬಂದಾಗಿನ ಕೆಲವೊಂದಿಷ್ಟು ಪರಿಹಾರಗಳು ಸಹ ಇನ್ನ ರೈತರ ಮನೆ ಬಾಗಿಲಿಗೆ ತಲುಪಿಲ್ಲ ಅನ್ನೋ ಒಂದು ಗಂಭೀರ ಆರೋಪ ಮಾಡ್ತಾ ಇದ್ದಾರೆ. ಬರ ಬಂದು ಐದು ವರ್ಷ ಕಳೆದು ಹೋದ್ರು ಸಹ ಆ ರೈತರ ಜೀವನ ಇನ್ನೂ ಅಧೋಗತಿ ಇದೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು, ನಾವು ನೇರವಾಗಿ ಹೇಳ್ಬೇಕಂತಂದ್ರೆ ತಾಲೂಕು ದಂಡಾಧಿಕಾರಿಗಳು ಕೂಡಲೇ ತಕ್ಷಣ ಕ್ರಮ ಜರುಗಿಸಿ ಆ ಅನ್ಯಾಯಕ್ಕೊಳಗಾದಂತ ಅಂದ್ರೆ ಪರಿಹಾರ ಸಿಗದೇ ಇರುವಂತ ರೈತರ ಮನೆ ಬಾಗಿಲಿಗೆ ಒಂದು ಪರಿಹಾರವನ್ನ ನೀಡಿ ನಿಮ್ಮ ಜವಾಬ್ದಾರಿಯನ್ನ ಮೆರೀರಿ ಅಂತ ನಾವು ಈ ಮೂಲಕ ಅಂದ್ರೆ ಈ ಒಂದು ಸಾಮಾಜಿಕ ಕರ್ನಾಟಕ ರಾಜ್ಯ ಸಾಮಾಜಿಕ ನ್ಯಾಯ ಹಿತರಕ್ಷಣಾ ಸಮಿತಿಯಿಂದ ಒತ್ತಾಯಿಸ್ತಾ ಇದ್ದೀವಿ ಸರ್. ಮತ್ತೆ ಇನ್ನೂ ಹತ್ತು ಹಲವು ಸಮಸ್ಯೆಗಳು ಇವೆ ರೈತರ ಹತ್ರ.
ಹಾಂ ಸರ್.
ಇವಾಗ ಬರ ಪರಿಹಾರ ಒಂದಾಯ್ತು, ಇವಾಗ ನೀವು ಹೇಳಿದ್ರಿ ಫ್ಲಡ್, ಫ್ಲಡ್ ಬಂದಾಗ ಕೂಡ ಇನ್ನೂ ಕೆಲವೊಂದಿಷ್ಟು ರೈತರಿಗೆ ಪರಿಹಾರ ಸಿಕ್ಕಿಲ್ಲ.
ಹಾಂ ಸರ್. ಹೌದು ಸರ್. ಹೌದು ಸರ್.
ಹಾ ಇದೇ ರೀತಿ ಮುಂದುವರೆದ್ರೆ ರೈತರ ಜೀವನ ಇವಾಗ ಆಲ್ರೆಡಿ ರೈತರ ಜೀವನ ಕಷ್ಟದಲ್ಲಿದೆ. ಇದೇ ರೀತಿ ಆದ್ರೆ ರೈತರು ಆಮೇಲೆ ಅದೇ ಏನಂದ್ರೆ ಯಾರು ಹೊಲ ಒಳಕ್ ಹೋಗೋದಿಲ್ಲ, ಯಾರು ಹೊಲ ಒಳಕ್ ಹೋಗೋದಿಲ್ಲ, ಆಮೇಲೆ ನಾವು ಹೊಟ್ಟೆಗೆ ಅನ್ನ ತಿನ್ನಕ್ಕೂ ಆಗಲ್ಲ.
ನಿಜ ಸರ್. ಹೌದು ಸರ್.
ಇದಕ್ಕೆ ತಮ್ಮ ಒಂದು ತಾವು ಸಾಮಾಜಿಕ ಹೋರಾಟಗಾರರು ಇದ್ದೀರಿ, ರೈತ ರೈತ ಪರ ಹೋರಾಟಗಾರರು ಇದ್ದೀರಿ, ಇದಕ್ಕೆ ಸೂಕ್ತವಾದ ಪರಿಹಾರ ಏನಂತ ನೀವು ಕಂಡುಕೊಂಡಿದ್ದೀರಿ ಸರ್?
ಸರ್, ಈಗಾಗಲೇ ಈ ಭಾಗದೊಳಗೆ ಜಾಗೃತಿ ಆಗಬೇಕಾದದ್ದು ಸಾಮಾನ್ಯರ ಕೆಲಸನೂ ಕೂಡ ಬಹಳಷ್ಟು ದೊಡ್ಡದದ ಸರ್. ಅವತ್ತು ಮಲಪ್ರಭಾ ನದಿಯ ಪ್ರವಾಹಕ್ಕೆ ಇಡೀ ರಾಮದುರ್ಗ ತಾಲೂಕಿನ ಸುಮಾರು ಹತ್ತೊಂಬತ್ತು ಹಳ್ಳಿಗಳು, ರಾಮದುರ್ಗ ತಾಲೂಕಿನ ಸುಮಾರು ವಾರ್ಡ್ಗಳು ಎಲ್ಲ ತತ್ತರಿಸಿ ಹೋದವು ಸರ್. ಇವತ್ತಿಗೂ ಅದ್ರದ್ದು ಪರಿಹಾರ ಅಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಜನ ಇವತ್ತಿಗೂ ನಾವು ನೋಡಬಹುದು ಸರ್. ಅವರಾದಿ, ಹಂಪಿಹೊಳಿ, ಸಂಗಳ ಗ್ರಾಮದೊಳಗೆ ಹೊಲದಗಳೊಳಗೆ ಅದಾರ ಸರ್, ತಗಡಿನ ಶೆಡ್ಡಿನೊಳಗೆ ಅದಾರ. ಇದು ಯಾವುದ್ರ ಬಗ್ಗೆನೂ ಜಿಲ್ಲಾಡಳಿತಕ್ಕಿರ್ಬೋದು, ತಾಲೂಕು ಆಡಳಿತಕ್ಕಿರ್ಬೋದು, ಇದು ಯಾವುದ್ರ ಬಗ್ಗೆನೂ ಗಮನ ಇಲ್ಲ ಅಂತ ನಾ ಹೇಳ್ತಿದ್ದೀನಿ ಸರ್. ಯಾಕಂತಂದ್ರೆ ನಾವು ಏನು ಸುಮ್ ಕೂತಿಲ್ಲ ಸರ್. ಈ ವಿಷಯವನ್ನ ತೆಗೆದುಕೊಂಡು ಲೋಕಾಯುಕ್ತದ ಮುಂದೆ ಹೋಗಿದ್ದೀವಿ ಸರ್.
ಮಾನ್ಯ ಘನತೆ ವ್ಯಕ್ತ ಲೋಕಾಯುಕ್ತರ ಮುಂದೆ ಹೋಗದಂಥ ಸಂದರ್ಭದೊಳಗೆ ಇವತ್ತಿಗೂ ಕೂಡ ನಮ್ಮ ಒಂದಿಷ್ಟು ಕೇಸುಗಳು ಲೋಕಾಯುಕ್ತ ಕೇಸುಗಳಾಗಿ ಈಗ ಚಾಲ್ತಿಯೊಳಗದಾವ ಸರ್. ಆದ್ರೆ ನಾ ಕೇಳೋದು ಒಂದೇ ವಿಷಯ ಸರ್, ನಾವು ಪ್ರತಿಯೊಂದಕ್ಕೂ ಕೂಡ ಕೋರ್ಟಿಂದನೇ ನ್ಯಾಯಾಧೀಶರ ಮುಖಾಂತರನೇ ಪರಿಹಾರವನ್ನ ತೆಗೆದುಕೊಳ್ಳಬೇಕಾದಂಥ ಅನಿವಾರ್ಯ ಸ್ಥಿತಿ ಸೃಷ್ಟಿಯಾಗ್ತಾ ಇದೆಯಲ್ಲ, ಇದು ಬಹಳಷ್ಟು ಬೇಸರದ ಸಂಗತಿ. ಯಾಕೆ ನಮ್ಮ ರಾಮದುರ್ಗ ತಾಲೂಕಿನೊಳಗ ಜವಾಬ್ದಾರಿಯುತವಾಗಿರ್ತಕ್ಕಂಥ ಜನಪ್ರತಿನಿಧಿಗಳು ಇಲ್ವಾ ಅಂತಕ್ಕಂಥ ಒಂದು ಪ್ರಶ್ನೆ ನನಗೆ ಮೂಡ್ತದ ಸರ್. ಪ್ರತಿಯೊಂದು ವಿಷಯನೂ ನಾವು ಕೋರ್ಟ್ ಮುಖಾಂತರ ಬಗೆಹರಿಸಿಕೊಳ್ಳೋದು ಆತು ಅಂದ್ರೆ ಜನಪ್ರತಿನಿಧಿಗಳ ಕೆಲಸ ಏನು? ಇವತ್ತು ನಮ್ಮ ತಾಲೂಕಿಗಲ್ಲಿರ್ತಕ್ಕಂಥ ಶಾಸಕರ ಕೆಲಸವೇನು? ಹಾಗಾದ್ರೆ ಇಲ್ಲಿ ಆಗಿರ್ತಕ್ಕಂಥ ಅನ್ಯಾಯದ ಕುರಿತು ಯಾಕೆ ಅವ್ರು ಇದನ್ನ ವಿಷಯವನ್ನ ಅವರು ಪ್ರಸ್ತಾಪಿಸ್ತಾ ಇಲ್ಲ ಅಂತಕ್ಕಂಥ ಮಾತನ್ನು ಕೂಡ ನಾವು ವಿಚಾರ ಮಾಡಬೇಕಾಗ್ತದ ಸರ್. ಇಲ್ಲೊಂದು ಇನ್ನೊಂದು ವಿಚಾರ ಅಂದ್ರೆ ಸರ್, ಇವತ್ತಿಗೂ ಕೂಡ ಲೋ ಮಾನ್ಯ ಘನತೆಯುತ ಲೋಕಾಯುಕ್ತರ ಮುಂದೆ ನಮ್ಮ ಇಡೀ ಪ್ರವಾಹ ಸಂತ್ರಸ್ತರು ಒಂದು ಕೇಸ್ ಈಗ ಆಲ್ರೆಡಿ ಫೈಲ್ ಆಗಿದೆ ಸರ್. ನಮಗೊಂದು ವಿಶ್ವಾಸ ಇದೆ, ಏನಪ್ಪಾ ಅಂತಂದ್ರೆ ಅದರಿಂದ ನಾವು ನಮಗೆ ಎಲ್ಲೇ ಸಿಗ್ಲಿಲ್ಲ ಅಂದ್ರೂ ಕೂಡ ಅಧಿಕಾರಿಗಳಿಂದ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ನಾವು ನಾವು ನ್ಯಾಯಾಲಯದ ಮುಖಾಂತರವನ್ನಾಗಿ ಆದ್ರೂ ನಾವು ನ್ಯಾಯವನ್ನು ಪಡೆದೇ ತೀರ್ತೀವಿ ಅಂತಕ್ಕಂಥ ಒಂದು ಅಚಲವಾದ ನಂಬಿಕೆ ಮತ್ತು ವಿಶ್ವಾಸ ಇದೆ ಸರ್.
ಸತಿ ಒಂದು ಕೇಸು ನ್ಯಾಯಾಲಯದ ಮೆಟ್ಟಲಕ್ಕೆ ಹೋದ್ರೆ ನ್ಯಾಯ ಸಿಕ್ಕೇ ಸಿಗುತ್ತೆ, ಅನ್ಯಾಯ ಆಗಲ್ಲ, ಅದು ಶತಸಿದ್ಧ. ಆದ್ರೆ ನೀವು ಇವಾಗ ಹೇಳಿರುವಂತ ಒಂದು ಮಾತು ಏನಂತಂದ್ರೆ, ಜನಪ್ರತಿನಿಧಿಗಳು ಅಂತ ನೀವು ಹೇಳಿದ್ರಿ.
ಹೌದು ಸರ್.
ಜನಪ್ರತಿನಿಧಿಗಳಿಗೆ ಜನರ ಕಷ್ಟ ಯಾವತ್ತೂ ಅರ್ಥ ಆಗಲ್ಲ. ಜನರ ಕಷ್ಟಕ್ಕೆ ಸ್ಪಂದಿಸಿದ್ದೇ ಆಗಿದ್ರೆ ಇಷ್ಟೊತ್ತಿಗಾಗ್ಲೇ ಬರ ಪರಿಹಾರ ಆಗಿರ್ಬೋದು, ಆಮೇಲೆ ಫ್ಲಡ್ ಬಂದಾಗಿರುವಂತ ಪರಿಹಾರಗಳಾಗಿರ್ಬೋದು, ಇವುಗಳೆಲ್ಲ ಅತಿ ಸೂಕ್ಷ್ಮವಾಗಿ ಗಮನಿಸಿ ಅವ್ರು ಮಾಡ್ಬೇಕಿತ್ತು, ಮಾಡಿಲ್ಲ. ಜನಪ್ರತಿನಿಧಿಗಳಿಗೆ ರೈತರಾಗ್ಲಿ ಸಾಮಾನ್ಯ ಜನರಾಗ್ಲಿ ನೆನಪಾಗೋದು ಎಲೆಕ್ಷನ್ ಟೈಮಲ್ಲಿ ಮಾತ್ರ. ಎಲೆಕ್ಷನ್ ಮುಗೀತಪ್ಪ ಅಂತಂದ್ರೆ ಮುಗ್ದೋಯ್ತು, ಯಾರಾದ್ರೂ ಅಷ್ಟೇನೆ. ದಯವಿಟ್ಟು ಜನಪ್ರತಿನಿಧಿಗಳಾಗ್ಲಿ, ಸಂಬಂಧಪಟ್ಟ ಅಧಿಕಾರಿಗಳಾಗ್ಲಿ ರೈತರ ಒಂದು ಸಂಕಷ್ಟಕ್ಕೆ ಕೂಡಲೇ ಸ್ಪಂದಿಸಿ ಸಂಕಷ್ಟದಲ್ಲಿರುವಂತ ರೈತರ ಜೀವನ ಸುಗಮವಾಗಿ ಸಾಗಬೇಕಂತಂದ್ರೆ ಸರ್ಕಾರದಿಂದ ಬರುವಂತ ಎಲ್ಲ ವ್ಯವಸ್ಥಿತವಾದಂತ ಏನು ಪರಿಹಾರಗಳಾಗಿರ್ಬೋದು, ಭಾಗ್ಯಗಳಿರ್ಬೋದು, ಎಲ್ಲ ಗ್ಯಾರಂಟಿಗಳು, ಪಂಚ ಗ್ಯಾರಂಟಿಗಳಂತಾರೆ, ಆ ಗ್ಯಾರಂಟಿಗಳಿರ್ಬೋದು, ಪ್ರತಿಯೊಂದೂ ಜನಸಾಮಾನ್ಯರಿಗೆ ವಿಶೇಷವಾಗಿ ರೈತರಿಗೆ ತಲುಪಲು ವಿಲೇಜ್ ಅಕೌಂಟೆಂಟ್ ಇರ್ಬೋದು, ಸರ್ಕಲ್ ಇರ್ಬೋದು, ತಹಶೀಲ್ದಾರ್ ಇರ್ಬೋದು, ಇನ್ನೂ ಯಾರ್ಯಾರು ಅಧಿಕಾರಿಗಳಿದ್ದಾರೆ, ದಯವಿಟ್ಟು ರೈತರ ಒಂದು ಸಂಕಷ್ಟಕ್ಕೆ ಸ್ಪಂದಿಸಿ ಆ ಒಂದು ರೈತರ ಜೀವನವನ್ನ ಸುಗಮವಾಗಿಸಲು ತಮ್ಮ ಕೆಲಸವನ್ನ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಮಾಡಿ ಅಂತ ನಾವು ಈ ಒಂದು ಕರ್ನಾಟಕ ರಾಜ್ಯ ನ್ಯಾಯ ಹೋರಾಟ ಹಿತರಕ್ಷಣಾ ಸಮಿತಿಯ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ಆಗ್ರಹಿಸ್ತಾ ಇದ್ದೀವಿ. ನಮಸ್ಕಾರ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ J B M T V.